ಜನ್ಮಭೂಮಿಯ ದೇವರೆನಿಸಿದ ಜನ್ಮಭೂಮಿಯ ದೇವರೆನಿಸಿದ ಗಂಡನ ಎದುರು ಕಟ್ಟಿಕೊಂಡೆಗ
ಎಲ್ಲಿ ಅಶಲದ ಅಂಡಿಗರೆ ಕಲ್ಯಾಣ ನಗರಿಯ ಕಾಮಧೇನೆನಿಸಿಕೊಳ್ಳುತ್ತಾ ದೊರೆಗಳನ್ನ ಕಟ್ಟಿ ಒಯ್ಯುತ್ತ ಬಿಟ್ಟರ ಒಳಿತು, ಇಲ್ಲದಾದರೆ ಯಮನಾಲಯ ನಿಮಗೆ ಕಟ್ಟಿಟ್ಟ ಬುತ್ತಿ.
ಆ ಆ ಆ ಹೌದು. ಆ ಮುಚ್ಚಬಾಯ್.
ಬೆಂಕಿಯಾಗಿರೋದ ಸಿಂಹವ ಬೆಂಕಿಯಾಗಿರೋದ ಸಿಂಹ ಕುಂಕನ ಕುಂಟು ಕಡೆಯಲು ಬೆಂಕಿ ತೊಳೆದ ಬರದ್ರೆ ಪುಂಗ ಕಟ್ಟಿ ಬೆಂಕಿ ಮರಿ ಸಿಂಹ
ಎಲ್ಲ ಹುಡುಗ, ಏನ ಈಗ ಬಂದು ನಿನ್ನದು ಆರ್ಭಟವ?
ಏನ ದೊಡಿಗ ಏನ ಏನಂದ?
ಈಗ ಬಂದು ನಿನ್ನದು ಆರ್ಭಟ.
ನಾನು ಈಗ ಬರ್ಲಿ, ಕಡೆಗೆ ಬರ್ಲಿ, ಕೊನೆಗೆ ಬರ್ಲಿ, ಮೊದಲೇ ಬರ್ಲಿ, ಏನ್ ಮಾಡ್ಬೇಕು ಇರುವಷ್ಟೊತ್ತಷ್ಟು ಮಾಡಿಯೇ ಹೋಗುತ್ತೇನೆ.
ಹಾ ಹಾ
ನಿಮ್ಮ ಹಾಗೆ ಮೂರು ಸುತ್ತು ಹಾಕಿ ಮನೆಗೆ ಹೋಗಿ ಮುಸ್ಕಾಕೊಂಡು ಮಲ್ಕೊಳ್ಳುವನಲ್ಲ, ಗೊತ್ತಾಯ್ತಾ?
ನಾವು ಹಾಗಲ್ಲ, ಬರುವುದು ಬೇಗ, ಹಾಕುವುದು ಮೂರು ಸುತ್ತು, ಹಾರುವುದೇ.
ಹಾ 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 ಬರುವುದು ಬೇಗ, ಹಾಕುವುದು ಮೂರು ಸುತ್ತು.
ಹಾ ಹಾ
ಮಧ್ಯರಾತ್ರಿ ಯಾರಿಗೆ ಹೋದ್ರು ಹೋಗಿ ಗುದ್ದುವುದು, ಅವ್ರ ಪ್ರಾಣ ತೆಗೆಯುವುದು, ಇದೇ ಕೆಲಸ ನಿಮ್ದು.
ಯಾರು ನಾವಾಗಿ ಯಾರಿಗೂ ಅಪಾಯ ಮಾಡುವುದಿಲ್ಲ, ಅವರಾಗಿ ಅಪಾಯ ತಂದುಕೊಳ್ಬೇಕಾ?
ನೀವೇ. ಹಾ ಅವರು ಹಾಗೆ ಹೇಳ್ತಾರೆ, ಎಲ್ಲೋ ರಾತ್ರಿ ಕಾರ್ಯಕ್ರಮ ಪೂರೈಸಿ ಬಂದಿದ್ದಾರೆ, ನಿದ್ದೆ ಕಂಡು ನಮ್ಗೆ ಗುದ್ದು ಹೋದು ಅಂತ ಅವ್ರು ಹೇಳ್ತಾರೆ ಹೇಳ್ತಾರೆ ಗೊತ್ತಾ ನಿಮಗೆ?
ಹಾ ಹಾ ಅದೇನು ಮಾಡ್ಲಿಕ್ಕಿಲ್ಲ, ಹೇಳುವವರ ಕರ್ಮ.
ಹಾ ಹಾ ಮಾಡುವ ನಿಮ್ಮ ಕರ್ಮ.
ಹೇ ಏ ಏನೋ ನೀನೀಗ ಬಂದು ಹೋರಾಡುವುದು ನಮ್ಮಿಬ್ಬರಲ್ಲಿ, ನಮ್ಮಿಬ್ಬರ ಜೋಡಿ ಅಂತ ಹೇಳಿದ್ರೆ ಹೇಗೆ ಗೊತ್ತುಂಟೇನಾ?
ಏ ಏನ ಹಾ ಹಾಗೆ
ಬೆಂಕಿ ಮತ್ತೆ ಸಿಂಹದೊಡನೆ ಹೋರಾಟವೇನೋ ನಿನ್ನದು?
ಇದರಲ್ಲಿ ಬೆಂಕಿ ಯಾರು, ಸಿಂಹ ಯಾರು?
ಪುಣ್ಯಾತ್ಮ ಸಿಂಹ ಅಂತ ಹೇಳಿಬಿಟ್ಟೆ, ನಾನೇ ಸಿಂಹ.
ನಿನ್ನನ್ನು ಸಿಂಹ ಅಂತ ಯಾರು ಕರೀತಾರೆ ಮಹಾರಾಯ? ನಿನ್ನ ಮುಖದಲ್ಲಿ ಮೂರು ಗಂಟೆ ಮಾಂಸ ಇಲ್ಲ, ನಿನ್ನನ್ನು ಸಿಂಹ ಅಂತ ಯಾರು ಕರೀತಾರೆ? ನೀನು ಸಿಂಹ ಅಂತ ತಿಳಿದುಕೊಂಡಂತ ಇಲಿ ಮರಿ ಅಂತ ನಿನಗೆ ಗೊತ್ತೇ ಇಲ್ಲ. ಮತ್ತೆಂತ ಹೇಳ್ದೆ ನೀನು?
ಹ್ಮ್,
ನಮ್ಮ ದೇಶಕ್ಕೆ ಸಾಂಕ್ರಾಮಿಕ ರೋಗ ತಂದು ಹಾಕಿದ್ದೆ ನೀನ.
ಹೌದೌದು,
ನಮಗೆ ಬೇಸರವಾಗುತ್ತದೆ, ಸಂತೋಷವಾಗುತ್ತದೆ.
ದೇವಸ್ಥಾನ ಎಲ್ಲ ಬಾಗಿಲಾಕಿದ್ ನಾನೇ.
ಹಾ, ನೀನು ಮತ್ತೆ ನಿನ್ನ ಜೀವನದಲ್ಲಿ ಉದ್ಧಾರ ಆಗ್ತೀಯಾ? ದೇವಸ್ಥಾನ ಬಾಗಿಲು ಹಾಕುವ ತನಕ ನೀನು ಕೆಟ್ಟ ಕೆಲಸ ಮಾಡಿದ್ದಿ ಅಂತಾದ್ರೆ ನಿನ್ ಜೀವನದಲ್ಲಿ ನಿನ್ ಬೆಳವಣಿಗೆ ಕಂಡ್ರೆ ಗೊತ್ತಾಗ್ತದೆ. ನಮಗೆ ಸಂತೋಷ ಯಾಕೆ ಕೇಳು, ಬೇಸರ ಯಾಕೆ ಕೇಳು.
ಹ್ಮ್ ಹಾ
ಸಂತೋಷ ಆಗುವುದು ನಮ್ಮ ದೇಶಕ್ಕೆ ಬಂದಂತ ಸಾಂಕ್ರಾಮಿಕ ರೋಗ ದೂರವಾಗಿ ಎಷ್ಟೋ ಸಮಯ ಕಳೆಯಿತು, ಅದಕ್ಕೆ ಸಂತೋಷ.
ಹ್ಮ್ ಹ್ಮ್ ಹ್ಮ್
ಬೇಸರ ಯಾಕೆ ಗೊತ್ತಾ? ಆ ರೋಗ ನಿನ್ನ ಹಿಡ್ಕೊಂಡಿದ್ದು ಈ ವರ್ಷಕ್ಕೂ ಬಿಡ್ಲಿಲ್ಲ ನೋಡು.
ಈ ವರ್ಷ ಮತ್ತೆ ತರ್ತೇನೆ. ಹೇಗೆ ಗೊತ್ತಾ?
ಹೇಗೆ
ಮೂರು ತಿಂಗಳಾದ ನಂತರ ತರ್ತೇನೆ.
ತಂದ್ರೆ ಮೊದಲು ಹೋಗುವುದು ನಿನ್ನ ಹೆಣ ನೆನ್ಪಿಟ್ಕೋ.
ಏ ಹೋಗ್ತೀಯೇ ಇಲ್ವಾ?
ಏನ ದೊರೆಗಳ ಪಾದವನ್ನು ಕಟ್ಟಿಕೊಂಡ್ರೆ ಬಿಟ್ಟೇನು, ಇಲ್ಲ ಎದ ಬಿಟ್ಟೆ.
ಹಾ
ದೈತ ದೈತ ದೈತ
ಆಗುದಿಲ್ವಾ?
ಹಾ, ಮತ್ತೆ ಹೇಗೆ ಆಗ್ತದಪ್ಪ?
ಆಗುದಿಲ್ಲ. ಯಾಕೆ?
ವರ್ಷ ಒಂದು ಎಪ್ಪತ್ತೈದು ನಿನಗೆ ಮತ್ತೆ ಆಗುದು ಹೇಗೆ?
ಎಪ್ಪತ್ತಾಗಿದೆ ಮಿತ್ರ.
ಇಬ್ಬರಿಗೆ ಸೇರಿ ಆಗುದಿಲ್ಲ ಮರೆ.
ಹೌದು, ನಮಗೆ ಎಪ್ಪತ್ತಾಗ್ಲಿಲ್ಲ.
ಇಪ್ಪತ್ತರಲ್ಲಿ ಎಲ್ಲ ಕಳ್ಕೊಂಡ್ರ ಮತ್ತೆ
ಇಲ್ಲಪ್ಪ, ಆಗುದಿಲ್ಲ ಅಂತ ಹೇಳುವುದಕ್ಕೂ ಕಾರಣ ಉಂಟು.
ಏನು?
ನೋಡು ನೋಡು, ನಮ್ಮ ಪೌರುಷ, ಆ ರತ್ನನಿಧಿಯನ್ನೇ ಸೋಲಿಸಿ ಕೂರಿಸಿದವರು ನಾವು.
ಹ್ಮ್ ಹ್ಮ್ ಹ್ಮ್
ನಮ್ಮೊಡನೆ ಹೋರಾಡ್ಬೇಕು ಅಂತ ಆದ್ರೆ ಅಂತವ್ರು ಬರ್ಬೇಕು ಗೊತ್ತುಂಟೇನಾ?
ಎಂತವರು?
ಆ ಸಾಕ್ಷಾತ್ ವಿಶ್ವನಾಥ ನಮ್ಮ ಎದುರುಗಡೆ ಬಂದು ನಿಲ್ಬೇಕಾ?
ಯಾರು ಬರ್ಬೇಕು?
ವಿಶ್ವನಾಥ.
ನೀನು ಯೋಚಿಸುವುದು ಬೇಡ.
ಏನು
ಆ ವಿಶ್ವನಾಥನೇ ಮನುಷ್ಯ ರೂಪದಲ್ಲಿ ಬಂದು ನಿಂತ್ಕೊಂಡಿದ್ದಾನೆ ಅಂತ ತಿಳ್ಕೊ ಸಾಕು.
ವಿಶ್ವನಾಥ?
ಹಾ
ಆರು ತಿಂಗಳು ನಮ್ಮ ಮೇಲೆ ಕರುಣೆ ಇರಲಿ ವಿಶ್ವನಾಥ.
ಏ ಮಿತ್ರ, ಆರು ತಿಂಗಳಲ್ವ, ಇನ್ನು ಉಳಿದಿರೋದು ಮೂರೇ ತಿಂಗಳು ಅಷ್ಟೇ.
ಹ
ಹಾ ಹೌದೌದು. ಅವನ್ ಇನ್ ದಿನ ಲೆಕ್ಕ ಆಗ್ತಾ ಇದ್ದ, ಅವ್ರಿಗೆ ಕೊಡ್ಲಿಕ್ಕೆ ಎಷ್ಟು ಉಂಟು, ನಾನು ಉಳಿದ ದಿವಸ ಬರ್ಲಿಕ್ಕೆ ಎಷ್ಟು ಉಂಟು ಲೆಕ್ಕ ಆಗ್ತದೆ ಪಾಪಿ ಮಗ. ಎಂತದ್ದು ನಿನಗೆ ಆರು ತಿಂಗಳು ನಮ್ಮ ಕರುಣೆ ತೋರ್ಬೇಕಾ?
ಹಾ ಹೌದಪ್ಪ.
ಆರು ತಿಂಗಳಲ್ಲ, ಆರು ವರ್ಷ ಇರ್ಲಿಕ್ಕೆ ಅವಕಾಶ ಕೊಡ್ತೇವೆ.
ಹಾ ಹಾ
ಇರುವ ಬಗೆ ಹೇಗಿರ್ಬೇಕು ಕೇಳು.
ಹೇಗೆ?
ನಾವು ಹೇಳಿದ ಹಾಗೆ ಕೇಳಿಕೊಂಡು ಸಮಯ ಪಾಲನೆ ಮಾಡಿಕೊಂಡು ಇಲ್ಲಿಗೆ ಬಂದು ಮಾಡುವ ಕೆಲಸವನ್ನು ಪ್ರಾಮಾಣಿಕವಾಗಿ ಶ್ರದ್ಧೆಯಿಂದ ನಿಷ್ಠೆಯಿಂದ ಮಾಡ್ತೇವೆ ಅಂತಾದ್ರೆ ಆರು ತಿಂಗಳಲ್ಲ ಆರು ವರ್ಷ ಬೇಕಾದ್ರೆ ಅವಕಾಶ ಕೊಡ್ತೇವೆ.
ಹಾ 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 ಹೌದಾ?
ನಾವೆಲ್ಲ ಕಳೆದ ವರ್ಷ ನಿರ್ಣಯ ಮಾಡಿ ಆಗಿದೆ.
ಏನಂತ?
ಏನು ಕೇಳು, ಈ ವ್ಯವಸ್ಥೆಗೆ ಸರಿಯಾಗಿ ಹೊಂದಿಕೊಳ್ಳದೆ ಹೋದವರನ್ನ, ವ್ಯವಸ್ಥೆಯನ್ನು ಅವ್ಯವಸ್ಥೆ ಪರಮಾವಧಿಯನ್ನು ಹಾಗೆ ಮಾಡುವವರನ್ನ, ಮತ್ತು ಜೀವಮಾನದಲ್ಲಿ ಕೂಟಕ್ಕೆ ಹೊಂದಿಕೊಳ್ಳದೆ ಹೋದವರನ್ನ ಈ ಕ್ಷೇತ್ರದಲ್ಲಿ ಇಟ್ಟುಕೊಳ್ಳುವುದಂತ ಇಟ್ಟುಕೊಳ್ಳುವುದಲ್ಲ ಅಂತ ಕಳೆದ ವರ್ಷ ನಿರ್ಧಾರ ಮಾಡಿದ್ದೇವೆ ನಾವು.
ಹಾ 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 ಏ, ಈ ಕೂಟಕ್ಕೆ ಹೊಂದಿಕೊಳ್ಳುವುದು ನಮ್ಮಿಬ್ಬರನ್ನ ಬಿಟ್ಟರೆ ಬೇರೆ ಯಾರೂ ಇಲ್ಲ ಇಲ್ಲಿ.
ಏನು? ಹಾ ಹಾ
ಹೌದೌದೌದು, ಸೂರ್ಯ ಮುಳುಗುರೊಳಗೆ ನಾವು ಬಂದಾಯ್ತು.
ಹಾ
ನನಗೆ ನನಗೆ ನಿಮ್ಮ ಬಗ್ಗೆ ವಿಶ್ವಾಸ ಉಂಟು. ಯಾವುದು ಏನೇ ಇದ್ರು ಬೇಗ ಬಂದು ಮುಟ್ಕೊಳ್ತೀರಿ, ಅದ್ರ ಕಡೆಗೆ ಮಾತ್ರ ಎಷ್ಟು ಹೊತ್ತು ಎಲ್ಲಿ ಹೋಗ್ತೀರಿ ಅಂತ ಯಾರಿಗೂ ಗೊತ್ತಾಗುದಿಲ್ಲ.
ಹಾ ಹೌದು. ಹಾ ಹಾಗೆಯಾ?
ಈಗ ಬದುಕಿನಲ್ಲಿ ಒಳ್ಳೆ ಕೆಲಸ ಮಾಡಿಕೊಂಡಿರ್ತೀವಿ ಅಂತ ಆದ್ರೆ ಅವಕಾಶ ನಾನು ಕೊಡ್ತೇನೆ.
ಹಾ ಹಾ ಹಾ
ನೀವು ಕೆಟ್ಟವರಲ್ಲ ಎಂದು ನನಗೆ ಗೊತ್ತಾಗಿದೆ.
ಹಾ
ಸಹವಾಸ ದೋಷ ಎನ್ನುವುದು ಸನ್ಯಾಸಿಯು ಹಾಳು ಮಾಡಿತ್ತು ಎನ್ನುವ ಹಾಗೆ ನೀವು ಹಾಳಾಗಿದ್ದು ಮತ್ತೊಬ್ಬನ ಕಾರಣದಿಂದ.
ಹೌದು. ಹೌದಪ್ಪ, ಅವ ಬೇರೆ ಯಾರು ಅಲ್ಲ, ರುದ್ರಭೂಷಣ ಇಷ್ಟು ಮಾಡಿ ಅಂತ ನಮಗೆ ಕೊಟ್ಟು ಕಳಿಸಿದ್ದಾನೆ.
ಯಾರವನು? ಹಾ ಓ, ನಮ್ಮ ನಾಡಿನಲ್ಲಿ ನಡೆಯುವಂತ ಅನ್ಯಾಯ ಅಕೃತ್ಯಗಳಿಗೆ ಕಾರಣ ಅವನೇಯ.
ಹಾ ಹೌದಪ್ಪ, ಹೌದು.
ಅವನ ಜನ್ಮ ನೀವು, ಅವನೊಂದು ವಾಸನೆ, ನೀವೊಂದು ಹೇಸಿಗೆ. ವಾಸನೆ ಮೇಲೆ ಹೇಸಿಗೆ ಬಿದ್ದಾಗಾಯ್ತು.
ಯಾರ್?
ಜೀವಮಾನದಲ್ಲಿ ಉದ್ಧಾರ ಆಗ್ಬೇಕಾ?
ಹಾ
ನಾವ್ ಹೇಳ್ದಾಗ ಕೇಳ್ಕೊಂಡು ಬದುಕಿ ಗೊತ್ತಾಯ್ತಾ?
ಯಾರು ನೋಡೋ, ನಾವ್ ಇನ್ನೊಬ್ರು ಹೇಳಿದಾಗ ಕೇಳುವ ಮಕ್ಕಳೇ ಅಲ್ಲ ನಾವು.
ಯಾರು ನೀವು? ಆ ಅವನು ಹಾಗೆ, ಅವನ ಜೊತೆ ಸೇರಿದ್ರೆ ನೀವು ಅಷ್ಟೇ ಆಗದೆ ಮತ್ತೇನಾಗ್ತದೆ?
ಹಾ ಏನು?
ಗೊತ್ತಾಗ್ತಾ?
ಪ್ರಾಣ ಹೋಗಿದ ವೀರಬಾಲನ ಕ್ಷೋಣಿ ಬಾಲಕನ ದೋಷದಿ ಸ್ಥಾನಮಾನವ ಈವಿನೆಂದಿರೆ ಪೇಳ್ದ ಸದಮಲನು.
ಅಯ್ಯೋ ಹುಡುಗ, ಕೋಟಿ ತಾರ ನಿವಾಹದ ತನ್ಮಧ್ಯೆ ಪರಿಶೋಭಿಸುವಂತಹ ಚಂದ್ರಮನೋಪಾದಿಯಾಗಿಯೂ ಇಲ್ಲ ಮೋಡದ ಮರೆಯಲಿರುವಂತಹ ಮಿಂಚಿನ ಗೊಂಚಲೆನ್ನುವುದು ಭುವಿ ಅಂಚಿನಲ್ಲಿ ಬಂದು ಸಂಚರಿಸುವ ಎನ್ನುವ ಹಾಗೆ ಜಳೆ ಮಿಂಚಿನೋಪಾದಿಯಾಗಿ ನಿನ್ನ ಪ್ರವೇಶ ಪ್ರವೇಶ ಮಾತ್ರದಿಂದಲಾಗಿ ಬದುಕುವ ಆಸೆ ಭರವಸೆಗಳೆಲ್ಲವೂ ಕರಟಿ ಕಮರಿ ಹೋಗುವ ಕಾಲಕ್ಕೆ ಆಶಾಚೇತನದೋಪಾದಿಯಾಗಿ ಬಂದವ ನಿನ್ನ ಮುದ್ದಾದ ಮುಖವನ್ನ ಹಿಂದೆಲ್ಲೂ ಕಂಡವ ನಾನಲ್ಲ.
ದೊರರಾಯ. ಹ್ಮ್ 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 ಆ ಹ್ಮ್ ಆ ಆ ಆ ಹ್ಮ್ ಆ ಕ್ಷೀರಸಾಗರ.
ಯಾರು ನೀನು, ಎಲ್ಲಿಯವನು, ಎಲ್ಲವನ್ನ ಹೇಳ್ತೀಯ.
ಕ್ಷೀರಸಾಗರವಾಸ ಕ್ಷೀರಸಾಗರವಾಸ ಅರ್ಚನೆ ಧಾರಿಣೀಶನ ಸೇವೆಯೋ, ಧಾರಿಣೀಶನ ಸೇವೆಯೋ. ದಾರಿದೀಪವ ಎಂಬ ಬಾಳಿಗೆ ಎಂಬ ಬಾಳಿಗೆ ದಾರಿ ದೀಪ, ದಾರಿ ದೀಪವನೆಂಬ ಬಾಳಿಗೆ ಧಾರೆ ಎರೆದಿಗ ಜೀವವೋ, ಧಾರೆ ಎರೆದಿಗ ಜೀವವೋ. ಆ ದಾರಿದೀಪವ ಎಂಬ ಬಾಳಿಗೆ ಧಾರೆ ಎರೆದಿಗ ಜೀವವೋ.
ಓ ಮಹಾಪ್ರಭು, ನಿಮ್ಮ ಅಡಿದಾವರಿಗೆ ನನ್ನ ಮುಡಿಯನ್ನು ಚಾಚುತ್ತಾ ಇದ್ದೇನೆ ದೊರೆಯೇ.
ಹುಡುಗ, ಶುಭವಾಗಲಿ ಮೇಲೆ.
ಪ್ರಭು, ನನ್ನ ಬದುಕು ಈ ಕ್ಷಣಕ್ಕೆ ಸಾರ್ಥಕತೆಯ ಕ್ಷಣವನ್ನ ಕಾಣುತ್ತಾ ಇದೆ ಎನ್ನುವ ಹಾಗೆ ಹೇಳಿದ್ರು ಖಂಡಿತವಾಗಿ ಅತಿಶಯೋಕ್ತಿ ಆಗುವುದಕ್ಕೆ ಸಾಧ್ಯ ಇಲ್ಲ.
ಹ್ಮ್ ಹ ಹ್ಮ್ ಹ್ಮ್
ಈ ನಾಡಿನ ದೊರೆ ಸೇವೆಯನ್ನು, ಈ ದೊರೆಯ ಸೇವೆಯನ್ನು ಮಾಡಬೇಕು ಎಂದಾದ್ರೆ ಜನ್ಮ ಜನ್ಮಾಂತರದ ಪುಣ್ಯದ ಫಲ ಬೇಕಂತೆ.
ಹ ಹ್ಮ್ ಹ
ಆ ವಿಷಯಕವಾಗಿ ಯೋಚಿಸಿದ್ರೆ ನಾನು ಭಾಗ್ಯವಂತರೇ ಸರಿ.
ಹ
ಯಾಕೆಂದ್ರೆ ಕಷ್ಟಪಟ್ಟದನ್ನು ಇಷ್ಟಪಟ್ಟು ಪಡೆಯುವುದಕ್ಕೆ ಸೃಷ್ಟಿಯಲ್ಲಿ ಶ್ರೇಷ್ಠವಾದ ಕಾರ್ಯವನ್ನು ಮಾಡಿದಾಗ ಮಾತ್ರ ಸಾಧ್ಯ ಎಂಬಂತ ಸತ್ಯ ಸಂಗತಿಯನ್ನು ನಾನು ಅರ್ಥೈಸಿಕೊಂಡವನಿದ್ದೇನೆ.
ಹ ಹ ಹ್ಮ್
ಪ್ರತಿಕೂಲ ಪರಿಸ್ಥಿತಿಯಲ್ಲಿಯೂ ಪ್ರಯತ್ನ ಕಂಡುತ್ತ ಪ್ರವೃತ್ತಿಯುಳ್ಳವನು ಪ್ರಪಂಚದಲ್ಲಿ ಪ್ರಸಿದ್ಧ ಪುರುಷನಾಗಿ ಪ್ರಾಜ್ಞರ ಪ್ರಶಂಸೆಗೆ ಪಾತ್ರರಾಗುತ್ತಾನೆ ಎನ್ನುವ ಹಾಗೆ ನಾನು ಕೇಳಿ ತಿಳಿದಂತಹ ಸತ್ಯ ಅದು ನನ್ನ ಬದುಕಿನಲ್ಲಿ ಸಾಕ್ಷಾತ್ಕಾರವಾಯಿತು ಎನ್ನುವ ಹಾಗೆ ಭಾಸವಾಗುತ್ತಾ ಇದೆ.
ಹ ಹ್ಮ್ ಹ್ಮ್ ಹ ಹ್ಮ್ ಹ ಹ್ಮ್ ಹ
ನಾಡಿನ ದೊರೆ ಸೇವೆ ಎಂದರೆ ಸಾಕ್ಷಾತ್ ಮಹಾವಿಷ್ಣುವಿನ ಸೇವೆ ಮಾಡಿದಂಥ ಪುಣ್ಯದ ಫಲ ವ್ಯಕ್ತಿಯೊಬ್ಬನ ಜೀವನದಲ್ಲಿ ಪ್ರಾಪ್ತವಾಗುತ್ತದಂತೆ.
ಹ ಹ್ಮ್
ಸಾಕ್ಷಾತ್ ದೇವರನ್ನೇ ಕಂಡಂತ ಅನುಭವ ನನಗಾಯಿತು ಪ್ರಭು.
ಹ್ಮ್ ಹ್ಮ್ ಮತ್ತೆ ಹ ಹ್ಮ್ ಹ ಹ್ಮ್
ನಾನು ಈ ನಾಡಿನವನಲ್ಲ, ಸಮೀಪದ ಕಳಿಂಗದವನು. ಇಲ್ಲಿಗೆ ಬರುವಲ್ಲಿ ಉದ್ದೇಶ ಗಡಿ ಪ್ರದೇಶದಲ್ಲಿ ದೇವಾಲಯ ಸೇರಿ ದೇವರ ಪ್ರಸಾದವನ್ನು ಸ್ವೀಕರಿಸಿ ಇನ್ನೇನು ಮನೆಗೆ ಹೋಗಬೇಕು ಮತ್ತು ನಿರೀಕ್ಷೆಯಲ್ಲಿರುತ್ತ ಕಾಲಕ್ಕೆ ಬೊಬ್ಬೆ ಕಳಿಸಿತು.
ಹ ಹ್ಮ್ ಹ
ಎಲ್ಲಿಂದಂತ ಬಂದು ನೋಡಿದ್ರೆ ನಿಮ್ಮನ್ನೇ ಕಟ್ಟಿಕೊಂಡು ಒಯ್ಯುವುದಕ್ಕೆ ಮನ ಮಾಡ್ತಾ ಇದ್ರು ಎಂಬಲ್ಲಿಗೆ ನಿಮ್ಮ ತೋಳ ಬಲ ಕ್ಷೀಣಿಸಿದಂತ ಅರ್ಥ ಅಲ್ಲ.
ಹೌದು. ಹ್ಮ್ ಹ
ಬೇಟೆಗಾರನ ಮೋಸದ ಬಲೆಗೆ ಸಿಂಹವು ಬಂದಿಯಾಗಲ್ಪಡ್ತದಂತೆ.
ಹ
ಸಿಂಹ ಕಿಶೋರರಾದ ನಿಮ್ಮ ಸಾಮರ್ಥ್ಯ ಎಂದಿಗೂ ಕುಂದುವುದಕ್ಕೆ ಸಾಧ್ಯ ಇಲ್ಲ.
ಹ್ಮ್ ಹ್ಮ್ ಹ
ಹಾಗಾಗಿ ಅಂಥದ್ರಲ್ಲಿ ಪಾರು ಮಾಡಿ ನಿಮ್ಮನ್ನು ಸಂರಕ್ಷಿಸಿದವನಿದ್ದೇನೆ ಪ್ರಭು.
ಹ್ಮ್
ನಿಜವಾಗಿ ಹೇಳಬೇಕು ಎಂದಾದ್ರೆ ನಾಡಿನ ದೊರೆಗಳಾದಂಥ ನಿಮ್ಮ ಆಚರಣೆ ಎನ್ನುವುದು ನಮಗದು ದಾರಿದೀಪ.
ಹ ಹ್ಮ್ ಹ
ನೀವೇ ಹಾಕಿಕೊಟ್ಟಂತ ಕೆಲವೊಂದು ವಿಶೇಷವಾದ ವಿಷಯಗಳು ನಮಗದು ಆದರ್ಶ.
ಹ್ಮ್ ಹ
ನಿಮ್ಮದಾದಂಥ ಬದುಕು ನಮಗೆಲ್ಲವರಿಗೂ ಆಪ್ಯಾಯಮಾನ.
ಹ್ಮ್ ಹುಡುಗ, ನಿಶೆಯನ್ನ ಬೆಳಗುವಂತಹ ಶಶಿಯೇ ಶಿಶುವಾಗಿ ರಸೆಯಲ್ಲಿ ಕಂಗೊಳಿಸುವ ಎನ್ನುವ ಹಾಗೆ ಅತುಳ ವಿಕ್ರಮದಿಂದಲೇ ಪ್ರವೇಶವನ್ನ ಗೈದು ಉಳುಹಿದ್ದು ಕೇವಲ ನನ್ನೋರ್ವನ ಉಸಿರನ್ನಲ್ಲ, ಸಮಸ್ತ ಕಲ್ಯಾಣಗಿರಿಯ ಪ್ರಜಾಕೋಟಿಯ ಉಸಿರನ್ನೇ ಉಳುಹಿದವ ನೀನಿದ್ದೀಯ.
ಇದಿಷ್ಟು ನನ್ನ ಪರಿಚಯ. ಓ ಆ ಹ್ಮ್ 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 ಹ್ಮ್
ಕ್ರತೇಚ ಪ್ರತಿಕರ್ತವ್ಯಂ ಯಶ ಧರ್ಮ ಸನಾತನ.
ಆ ಹ್ಮ್
ಮಾಡಿದಂತಹ ಉಪಕಾರಕ್ಕೆ ಪ್ರತ್ಯುಪಕಾರವನ್ನ ಮಾಡುವುದು ಸನಾತನ ಧರ್ಮ.
ಹ್ಮ್ ಹ್ಮ್
ಅದೇ ನೆಲೆಯಲ್ಲಿ ನಡೆದು ಬಂದವರು ನಾವಿದ್ದೇವೆ.
ಆ
ಪ್ರಾಣವನ್ನ ಉಳುಹಿ ಮಹದುಪಕಾರವನ್ನು ಮಾಡಿದ ನಿನಗೆ ಪ್ರತಿಯಾಗಿ ಉತ್ತಮವಾಗಿರುವಂತಹ ಸ್ಥಾನಮಾನವನ್ನ ನಾನು ಕೊಡ್ತೇನೆ.
ಆ ಹ್ಮ್ ಪ್ರಭು, ನೀವೇನನ್ನು ಕೊಡುತ್ತೀರಿ ಎಂಬ ಕಾರಣಕ್ಕಾಗಿ ನಾನು ಸಹಾಯ ಮಾಡಿದ್ದಲ್ಲ.
ಹ್ಮ್
ನಾವೆಲ್ಲ ಮನುಷ್ಯರಾಗಿದ್ದು ಹುಟ್ಟಿಕೊಂಡಿದ್ದೇವೆ.
ಹ್ಮ್
ಭಗವಂತ ನಮಗೆ ಮಾನವ ಜನ್ಮವನ್ನು ಕೊಟ್ಟಿದ್ದಾನೆ.
ಹಾ
ಇದನ್ನ ಹಾಳು ಮಾಡಿಕೊಳ್ಳದಿರಿ ಹುಚ್ಚಪ್ಪಗಳೇ ಎಂಬ ಹಾಗೆ ಪ್ರಾಜ್ಞರೇ ಆಡಿದಂತಹ ಮಾತು.
ಹ್ಮ್ ಹಾ
ಆ ಮನುಷ್ಯ ಜನ್ಮವೆನ್ನುವುದು ನಾಲ್ಕೇ ನಾಲ್ಕು ದಿವಸ ಜೀವಿಸಿದ ತೊಂದರೆ ಇಲ್ಲ.
ಹ್ಮ್
ನಾಲ್ಕು ಸಂವತ್ಸರಗಳ ಕಾಲ, ನಾಲ್ಕು ದಶಕಗಳ ಕಾಲ ಜನ ಮಾನಸದಲ್ಲಿ ಚಿರಸ್ಥಾಯಿಯಾಗಿ ಉಳಿಯುವಂತಹ ಹತ್ತಾರು ಕೆಲಸವನ್ನು ಮಾಡಿ ಸಾಯಬೇಕಂತೆ.
ಹಾ ಹ್ಮ್ ಹ್ಮ್ ಹಾ
ಆ ಒಂದು ಧ್ಯೇಯವನ್ನು ಹೊತ್ತವ ನಾನಿದ್ದೇನೆ.
ಹ್ಮ್ ಹಾ ಹ್ಮ್
ಬದುಕಿನಲ್ಲಿ ಏನೇ ಆದರೂ ಸಹ, ಎಂಥ ವಿಪತ್ ಪರಂಪರೆ ಬಂದರೂ ಸಹ ಅದನ್ನ ಮೆಟ್ಟಿ ನಿಂತಾಗ ಸಹ ಮಾತ್ರ ನಮ್ಮ ಬದುಕನ್ನು ಯಶಸ್ಸನ್ನ ಕಾಣುವುದಕ್ಕೆ ಸಾಧ್ಯವಂತೆ.
ಹಾ ಹ್ಮ್ ಹ್ಮ್
ಅದರ ಸತ್ಯವನ್ನು ಅರ್ಥೈಸಿಕೊಂಡವ ನಾನಿದ್ದೇನೆ.
ಹಾ ಹ್ಮ್
ನೀವೊಂದು ಮಾತನ್ನು ಹೇಳಿದ್ರಿ, ಸನಾತನ ಸಂಸ್ಕೃತಿಯನ್ನು ಮೈಗೂಡಿಸಿಕೊಂಡವರು ನಾವು ಎಂಬ ಹಾಗೆ.
ಹೌದು.
ಕೇವಲ ನಾವು ಮಾತ್ರವಲ್ಲ, ನಮ್ಮ ದೇಶ, ನಮ್ಮ ಭಾಷೆ, ನಮ್ಮ ನೆಲ, ನಮ್ಮ ಜಲ, ನಮ್ಮ ಬದುಕು, ನಮ್ಮ ಉಸಿರು, ಪರಂಪರೆ, ಇತಿಹಾಸ ಇದೆಲ್ಲವೂ ನಿಂತದಲ್ಲಿ ಕೇಳಿದ್ರೆ ಸನಾತನ ಸಂಸ್ಕೃತಿಯ ಆಧಾರದ ಮೇರೆಗೆ ಸನಾತನ ಸಂಸ್ಕೃತಿಗೆ ಧಕ್ಕೆ ತರುವಂತಹ ಕೆಲಸವನ್ನ ಒಬ್ಬಾತ ಮಾಡ್ತಾನೆ ಎಂದಾದ್ರೆ ಅಂತವನ ತಲೆಮೆಟ್ಟುವುದಕ್ಕೆ ಬೇಕಾಗಿ ನಮ್ಮ ದೇಶದ ಪ್ರತಿಯೊಂದು ಮೂಲೆ ಮೂಲೆಯಲ್ಲೂ ಸಹ ನನ್ನಂತ ಒಬ್ಬ ವೀರಯೋಧ ಹುಟ್ಟಿಕೊಂಡಿರ್ತಾನೆ ಎಂಬುದಕ್ಕೆ ಇದೊಂದು ಪ್ರತ್ಯಕ್ಷ ಉದಾಹರಣೆಯೇ ಸರಿ.
ಹ್ಮ್ ಹಾ ಹ್ಮ್ ಹಾ ಹ್ಮ್ ಖಂಡಿತವಾಗಿ ಹಾ ಹಾ ಹಾ
ಈ ಹಿಂದೆ ಏನಾಗಿದೆ ಎಂಬುದು ಮುಖ್ಯವಲ್ಲ, ಭವಿಷ್ಯದಲ್ಲಿ ನನ್ನಂತ ಯುವ ಪಡೆಗಳು ಹೇಗೆ ನಿಲ್ತಾವೆ ಸಟದು ನಿಲ್ಲುವುದಕ್ಕೆ ನಿಲ್ತಾವೆ ಎಂಬುದಕ್ಕೆ ಉದಾಹರಣೆ ಎನ್ನುವ ಹಾಗೆ ಲೋಕದಲ್ಲಿ ರಾಮನ ಆದರ್ಶವನ್ನು ಪಾಲಿಸಿದಂತ ವ್ಯಕ್ತಿಗೆ, ಶ್ರೀಕೃಷ್ಣನ ಸಂದೇಶವನ್ನು ಬದುಕಿನಲ್ಲಿ ಇರಿಸಿಕೊಂಡವನಿಗೆ ಯಾವ ತೊಂದರೆಯೂ ಆಗುವುದಿಲ್ಲ ಎನ್ನುವುದನ್ನು ಕೇಳಿದವರು ನಾವಿದ್ದೇವೆ.
ಹ್ಮ್ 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 ಹಾ ಹಾ ಹುಡುಗ, ನಿನ್ನ ಪುಟ್ಟದಾಗಿರುವಂತಹ ಬಾಯಿಂದ ನುಡಿ ಮುತ್ತುಗಳೆನ್ನುವಂತಹ ಶರದ ಮಳೆಯನ್ನಾಗಿರುತ್ತಾ ಇದ್ದವ ನೀನೀಯ ನೀನಿದ್ದೀಯ.
ಓ ಹ್ಮ್ ಆ ಆ ನಿರಂಜನ.
ನಿನ್ನ ಹೆಸರು ಬರೇ ನಿರಂಜನನಲ್ಲ, ನನ್ನ ಮನವನ್ನ ರಂಜಿಸಿದ ನಿರಂಜನ ನೀನಿದ್ದೀಯ.
ಆ ಹ್ಮ್
ಮನುಕುಲದ ಮಹೋನ್ನತವಾಗಿರುವಂತಹ ಧರ್ಮ ಯಾವುದು ಕೇಳಿದ್ರೆ ಸಹಾಯ.
ಹ್ಮ್ ಹ್ಮ್
ಅದನ್ನೇ ಉಸಿರಾಗಿಸಿಕೊಳ್ತೀಯಂತ ಆದ್ರೆ ನಿನ್ನ ಆಯ ಆಕಾರವನ್ನ ನೋಡುವಾಗ ಸದ್ವಿದ್ಯಾವಂತ ಎನ್ನುವುದರಲ್ಲಿ ಸಂಶಯವೇ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಸ್ವಗ್ರಹೇ ಪೂಜ್ಯತೆ ಮೂರ್ಖಃ, ಸ್ವಗ್ರಾಮೇ ಪೂಜ್ಯತೆ ಪ್ರಭು, ಸ್ವರಾಜ್ಯೇ ಪೂಜ್ಯತೆ ರಾಜ, ವಿದ್ವಾನ್ ಸರ್ವತ್ರ ಪೂಜ್ಯತೆ ಎನ್ನುವ ಹಾಗೆ ಮೂರ್ಖನಾದವನಿಗೆ ತನ್ನ ಮನೆಯಲ್ಲಿ ಮಾತ್ರ ಮನ್ನಣೆಯಂತೆ, ಗ್ರಾಮದ ಅಧಿಕಾರಿ ಎಂದೆನಿಸಿಕೊಂಡವನಿಗೆ ಅವನ ಗ್ರಾಮದಲ್ಲಿ ಮಾತ್ರ ಗೌರವವಂತೆ, ಒಬ್ಬ ರಾಜನಾದವನೇ ಅವನ ರಾಜ್ಯದಲ್ಲಿ ಮಾತ್ರ ಮರ್ಯಾದೆ.
ಹ್ಮ್ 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 ಹ್ಮ್
ಅದೇ ವಿದ್ಯಾವಂತ ಎಂದೆನಿಸಿಕೊಂಡವನಿಗೆ ಜಗದಗಲವು ಕೀರ್ತಿ ಗೌರವ ಮನ್ನಣೆಯನ್ನು ದೊರೆಯುತ್ತದೆ.
ಹ್ಮ್ ಯಾಕೆ ಗೊತ್ತಾ?
ಆ
ವಿದ್ಯೆಯನ್ನು ಕಸಿಯುವುದಕ್ಕೆ ಸಾಧ್ಯ ಇಲ್ಲ.
ಹ್ಮ್ ಆ ಹ್ಮ್ ಹ ಹ್ಮ್ ಹ್ಮ್ ಹ್ಮ್
ಬೇರೆ ಸಂಪತ್ತಾಗಿರಬಹುದು, ಬೇರೆ ವಸ್ತುಗಳಾಗಿರಬಹುದು, ಅದನ್ನು ಕಸಿಯುವುದಕ್ಕೆ ಸಾಧ್ಯ. ನ ಚೋರ ಹಾರ್ಯಂ ನ ಭ್ರಾತೃ ಭ್ರಾಜ್ಯಂ ನ ಚ ರಾಜ ಕಾರ್ಯ ವ್ಯಯೇ ಕೃತೆ ಏವ ನಿತ್ಯಂ ವಿದ್ಯಾಧನಂ ಸರ್ವಧನ ಪ್ರಧಾನಂ.
ನಿಜವಾದ ಮಾತು.
ಹ್ಮ್ ಹ್ಮ್
ವಿದ್ಯೆ ಹೇಳಿದ್ರೆ ಕೇವಲ ಪಠ್ಯದಲ್ಲಿ ಇರುವುದನ್ನ ಕಂಠಪಾಠವನ್ನ ಮಾಡಿ ಪರೀಕ್ಷೆಯಲ್ಲಿ ಅಂಕವನ್ನ ಗಳಿಸುವುದು ವಿದ್ಯೆ ಅಲ್ಲ, ಅದು ಸ್ಪರ್ಧೆ ಅಂತ ಆಗ್ತದೆ.
ಹ್ಮ್ ಹೌದು.
ನಿಜವಾದ ವಿದ್ಯೆ ಯಾವುದು ಕೇಳಿದ್ರೆ ಜೀವನ ಪಾಠಶಾಲೆಯಲ್ಲಿ ನೀನು ಎಷ್ಟು ಉತ್ತೀರ್ಣ ಆಗುತ್ತೀಯೋ ಅದು ವಿದ್ಯೆ.
ಹ್ಮ್ ಹಾ ಹ್ಮ್
ಅದರಲ್ಲಿ ನೀನೊಬ್ಬ ಯಶಸ್ವಿ ಹುಡುಗ, ಸಾಫಲ್ಯವನ್ನ ಕಂಡವ ಎನ್ನುವುದರಲ್ಲಿ ಎರಡು ಮಾತಿಲ್ಲ.
ಹ್ಮ್ ಆ ಹಾ
ಪ್ರತ್ಯುಪಕಾರವಾಗಿ ಏನು ಬೇಡ ಎನ್ನುವಾಗ ಹೇಳ್ತೀಯಂತ ಆದ್ರೂ ಅದು ನಿನ್ನ ಹೃದಯ ವೈಶಾಲ್ಯತೆ.
ಹಾ ಹ್ಮ್
ಜೀವನ ಚೈತ್ರ ಯಾತ್ರೆಯಲ್ಲಿ ಯಾವುದೇ ಸಲಹೆಯೋ ಸಹಕಾರವೋ ಬೇಕು ಅಂತಾದ್ರೆ ಕಲ್ಯಾಣಗಿರಿ ಮುಕ್ತದ್ವಾರವಾಗಿರ್ತದೆ.
ಹ್ಮ್ ನಮೋ ನಮಃ.